ನೋಡಿ, ನಮ್ಮದು ಬೆಳಗ್ಗೆ ತಿಂಡಿ ಬನ್ಸು ಮತ್ತು ತೀಮಾರಿ ಚಟ್ನಿ ಮಾಡಿದ್ದೀನಿ. ಸೂಪರಾಗಿದೆ ತೀಮಾರಿ ಚಟ್ನಿ ಅಂತೂ ಮಸ್ತಾಗಿದೆ. ಬೆಳಗ್ಗೆ ತಿಂಡಿ ತಿನ್ನೋಣ ಬನ್ನಿ. ನಿಮ್ದು ಆಯಿತು ಅಂತ ಅಂದ್ಕೊಂಡಿದ್ದೀನಿ, ನಮ್ಮದು ಸ್ವಲ್ಪ ಲೇಟ್ ಆಯಿತು. ಈಗ ತಿಂಡಿ ತಿಂದಮೇಲೆ ಮತ್ತು ನಿಮಗೆ ನಾನು ಸಿಗ್ತೀನಿ. ನೋಡಿ, ಇಲ್ಲಿ ಸಹ ಮಾಡಿಟ್ಟೆ. ಈಗ ಯಜಮಾನ್ರು ಕೂಡ ಬರ್ತಾರೆ, ಅವರು ಕೂಡ. ಈಗ ನಾವು ತಿಂಡಿ ತಿಂತೇವೆ. ಮಕ್ಕಳು ತಿಂತಾ ಇದ್ದಾರೆ ಆಲ್ರೆಡಿ. ನೋಡಿ, ಅಲ್ಲಿ ತಿಂತಾ ಕೂತಿದ್ದಾರೆ. ಅಲ್ಲಿ ಎಲ್ಲ ಸೀರೆ ಎಲ್ಲ ಹರಿವಿದ್ದೇವೆ, ಅದಕ್ಕಾಗಿ ಇದನ್ನು ಮಾಡ್ತೇನೆ. ಈಗ ತಿಂಡಿ ತಿಂತೇನೆ ಮತ್ತೆ. ಇದೆ. ನೋಡಿ, ಈ ಸೀರೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗುತ್ತೆ ಇದು ಯಾವ ಸೀರೆ ಅಂಥೇಳಿ. ಇದು ನನ್ನ ಮದುವೆ ಸೀರೆ. 18 ಮುಗಿದು 19 ಸ್ಟಾರ್ಟ್ ಆಯಿತು. ಎರಡೇ ಎರಡು ಸತಿ, ಮೂರು ಸತಿ ಅಷ್ಟೇ ಉಟ್ಟಿದ್ದೇನೆ ಈ ಸೀರೆ. ಆವಾಗ ತೊಗೊಂಡಿರೋಂಥ ಮದುವೆ ಸೀರೆ ನೋಡಿ. ಇಷ್ಟಿದೆ ನಮ್ಮದು ಕಲೆಕ್ಷನ್ ಸೀರೆದು. ಇಷ್ಟು ಸೀರೆ ಇದೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಸ್ನಾನದೇ ಆಗಿದೆ, ಪೂಜೆ ಮಾಡ್ಬೇಕಂತೇಳಿ ಹೂ ಕೊಯ್ಕೊಂಡ್ಬಂದೆ. 7 ಗಂಟೆ ಆಗಿದೆ. ಪೂಜೆ ಮಾಡಬೇಕು ನೋಡಿ. ಇನ್ನೂ ಹೂವೇ ಅರಳಿಲ್ಲ, ಮಗ್ಗಿದಾವೆ. ಕೊಯ್ಕೊಂಬಂದಿನಿ ಫ್ರೆಂಡ್ಸ. ನೋಡಿ, ಇವ್ರಿಗೆ ಎದ್ದು ಚಹಾ ಕುಡ್ದು ವಾಪಸ್ ಮಲಗಿದಾನೆ ನೋಡಿ ಇವನು. ಇವನು ಎಷ್ಟರಿರ್ಬೇಕು, ಎದ್ದೀಗ ಚಹಾ ಕುಡ್ದಾರೆ. ಇವತ್ತು ಬೇಗ ಎದ್ದಿದ್ದಾರೆ ಫ್ರೆಂಡ್ಸ್. ಎದ್ದು ಚಹಾ ಕುಡ್ದು ಮಲ್ಕೊಂಡಿದ್ದಾರೆ. ಪೂಜೆ ಮಾಡಿದ ಮೇಲೆ ಸಿಗ್ತೀನಿ. ನೋಡಿ, ಬೆಳಗ್ಗೆ ನಿನ್ನ ರಾತ್ರಿ ಬನ್ಸ್ ಹಿಟ್ಟು ನಾದಿಟ್ಟಿದ್ನಲ್ಲ, ಅದಕ್ಕಾಗಿ ಈಗ ಬೆಳಗ್ಗೆ ಬನ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಶ್ರೇಯಾನ್ ಕರೀಲಿಕ್ಕೆ ಕರ್ಕೊಂಡೆ. ಅವಳು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದಾಳೆ, ನಾನು ಲಟ್ಟಿಸ್ಕೊಡ್ತಾ ಇದ್ದೀನಿ ನೋಡಿ. ಬನ್ಸು ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರ್ತದೆ. ಒಂದು ದಿನ ಮಾಡಿದರೆ ಏನಾದರೂ ಉಳಿದ್ರೂ ಸಹ 2 ದಿನ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಸಾವಕಾಶ ತಿನ್ನಿ. ನೋಡಿ, ಇಲ್ಲಿ ಶ್ರೇಯಾ ಕರಿತಾ ಇದ್ದಾಳೆ. ಪೂರಿಗಳು ಮಸ್ತಾಗಿ ಉಬ್ಬಿ ಬರ್ತಾ ಇದ್ದಾವೆ ಚೆನ್ನಾಗಿ. ಪೂರಿ ತೋರಿಸ್ಬಾರ್ದು ನೋಡಿ, ಎಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬಂದಿದಾವಲ್ಲ, ಮಸ್ತಾಗಿ ಪೂರಿ ಕೂಡ ಉಬ್ಬಿ ಬರ್ತವೆ. ಬೇಕಾದ್ರೆ ಇದ್ರ ರೆಸಿಪಿ ಹಾಕಿದ್ದೀನಿ ನಾನು ಆಲ್ರೆಡಿ, ಚೆಕ್ ಮಾಡ್ಕೊಳ್ಳಿ.
ಈಗ ಬೆಳಗ್ಗೆ ತಿಂಡಿಗೆ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ ನೋಡಿ. ತೆಗಿಸ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಅದು ಎಷ್ಟು ಮಸ್ತಾಗಿ ಬರತ್ತವ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರ್ತಾವೆ ಇವು. ಬಾಳೆಹಣ್ಣು ಮೊಸರು ಹಾಕಿರ್ತೀವಲ್ಲ, ಸಕ್ಕರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿಯೊಂದಿಗೆ ತಿನ್ಬೋದು, ಸೂಪರಾಗಿರುತ್ತೆ. ನೋಡಿ, ಪೂರಿ ಎಷ್ಟು ಮಸ್ತಾಗಿ ಉಬ್ಬಿ ಬಂದವು. ತುಂಬ ಚೆನ್ನಾಗಿ ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್. ಈಗ ಇನ್ನೂ ಯಜಮಾನ್ರು ಬಂದಿಲ್ಲ, ಇನ್ನೂ ಯಾರೂ ತಿಂಡಿ ತಿಂದಿಲ್ಲ, ಮಾಡೋದು ಮಾತ್ರ ಮಾಡ್ತಾಯಿದ್ದೀವಿ. ಇನ್ಮೇಲೆ ತಿಂಡಿ ತಿನ್ನೋದು ಟೈಮ್ ಆಗಿದೆ, 9 ಗಂಟೆ ಆಗಿದೆ ಫ್ರೆಂಡ್ಸ್ ಆಲ್ರೆಡಿ ಈಗ. ಆಯ್ತು ಬಿಡು. ನೋಡಿ, ನಮ್ಮದು ಬೆಳಗ್ಗೆ ತಿಂಡಿ ಬನ್ಸು ಮತ್ತು ತಿಮಾರಿ ಚಟ್ನಿ ಮಾಡಿದ್ದೀನಿ. ಸೂಪರಾಗಿದೆ ತಿಮಾರಿ ಚಟ್ನಿ ಅಂತೂ ಮಸ್ತಾಗಿದೆ. ಬೆಳಗ್ಗೆ ತಿಂಡಿ ತಿನ್ನೋಣ ಬನ್ನಿ. ನಿಮ್ದು ಆಯಿತು ಅಂತ ಅಂದ್ಕೊಂಡಿದ್ದೀನಿ, ನಮ್ಮದು ಸ್ವಲ್ಪ ಲೇಟ್ ಆಯಿತು. ಈಗ ತಿಂಡಿ ತಿಂದಮೇಲೆ ಮತ್ತು ನಿಮಗೆ ನಾನು ಸಿಗ್ತೀನಿ ನೋಡಿ. ಇಲ್ಲಿ ಸಹ ಮಾಡಿಟ್ಟೆ. ಈಗ ಯಜಮಾನ್ರು ಕೂಡ ಬರ್ತಾರೆ, ಅವರು ಕೂಡ. ಈಗ ನಾವು ತಿಂಡಿ ತಿಂತೇವೆ. ಮಕ್ಕಳು ತಿಂತಾ ಇದ್ದಾರೆ ಆಲ್ರೆಡಿ ನೋಡಿ, ಅಲ್ಲಿ ತಿಂತಾ ಕೂತಿದ್ದಾರೆ. ಅಲ್ಲಿ ಎಲ್ಲ ಸೀರೆ ಎಲ್ಲ ಹರಿವಿದ್ದೇವೆ, ಅದಕ್ಕಾಗಿ ಇದನ್ನು ಮಾಡ್ತೇನೆ. ಈಗ ತಿಂಡಿ ತಿಂತೇನೆ ಮತ್ತೆ. ಫ್ರೆಂಡ್ಸ ನೋಡಿ, ಇವತ್ತು ನನ್ನ ಸೀರೆ ಕಲೆಕ್ಷನ್ ತೋರಿಸ್ಬೇಕಂತೇಳಿ ಅನಿಸಿತ್ತು. ಅದಕ್ಕಾಗಿ ಅಂದರೆ ತೋರಿಸ್ತಿದ್ನೇ ಇಲ್ಲೋ ಗೊತ್ತಿಲ್ಲ, ಅದು ಟ್ರೆಜರಿ ಕ್ಲೀನ್ ಮಾಡಬೇಕಾಗಿತ್ತು ಗೋಡ್ರೇಜು. ಅದಕ್ಕಾಗಿ ಕ್ಲೀನ್ ಮಾಡೋ ಸಂಬಂಧ ಎಲ್ಲ ಕೆಳಗಿಟ್ಬಿಟ್ಲು ಶ್ರೇಯ. ಹಾಗಾಗಿ ಹೊರಗಡೆ ಇತ್ತಲ್ಲ, ತೋರಿಸ್ಬೇಕನ್ಸಿತ್ತು, ತೋರಿಸ್ತಾ ಇದ್ದೀನಿ. ಇದು ಸಾಫ್ಟ್ ಸಿಲ್ಕ್, ವಿಡಿಯೋದಲ್ಲಿ ಹಾಕಿದ್ದೇನೆ ಆಲ್ರೆಡಿ. ಹೇಗೆ ಅಂತಂದರೆ, ಇದು ಸೀರೆ ಬಂದು ಹೋದ ವರ್ಷ ಮಾರ್ಚಲ್ಲಿ ನಮ್ಮ ಅಮ್ಮರ ಮಗನ ಮದುವೆ ಇತ್ತಲ್ಲ, ಅವ್ರು ಕೊಟ್ಟಿದ್ದರು. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಹೇಳಿದ್ದೀನಿ ಕೊಟ್ಟಿದ್ದು ಸೀರೆ. ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ನೋಡಿ. ಇದು ಸಾಫ್ಟ್ ಸಿಲ್ಕು, ಯೆಲ್ಲೋ ಕಲರ್ ಇದೆ ಮತ್ತು ಪಿಂಕ್ ಬಾರ್ಡ್ರದ್ದು. ಇದು ಸೀರೆ ಬಂದು ಹೇಗಿದೆ ನೋಡಿ, ಸೀರೆ ಚೆನ್ನಾಗಿದೆ ಅಲ್ಲ. ಇದು ಸೇಲಲ್ಲಿ ತೊಗೊಂಡಿರೋದು, ಕೊರೋನಾ ಟೈಮಲ್ಲಿ, ಮೂರನೇ ಕೊರೋನಾ ಅಲ್ಲಿ ಐತಲ್ಲ ಆ ಟೈಮಲ್ಲಿ. ಅಂದರೆ ನನ್ನ ಚಿಕ್ಕಪ್ಪನ ಮಗಳ ಮದುವೆ ಇತ್ತು, ಆವಾಗ ತೊಗೊಂಡಿರೋದು. ಇದು ತುಂಬ ಚೆನ್ನಾಗಿದೆ, ಮದುವೆ ಸೀರೆ ಅನ್ನಿಸ್ತದೆ, ಆ ಥರ ಇದೆ ಇದು ಸೀರೆ. ಮತ್ತು ಇದು ಸೀರೆ ಯಾವಾಗ ಒಂದು ಸತಿ ಊರಿಗೆ ಹೋದಾಗ ನನ್ನ ತಂಗಿ ಗಂಡ ಬಟ್ಟೆ ಅಂಗಡಿಯಲ್ಲಿ ಹೋಗ್ತಾರಲ್ಲ, ಅವರು ನೇಯ್ದಿರೋ ಅಂಥ ಸೀರೆ ಇದು.
ಇದು ಉತ್ತರ ಕರ್ನಾಟಕ ಸೈಡ್ ಸೀರೆ. ಇದು ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಉಟ್ಕೊಂಡ್ರೆ ಉಟ್ಕೊಳ್ಳಲಾಗಿ ಅನಿಸುತ್ತೆ, ಅಷ್ಟು ಹಗುರವಾಗಿದೆ ಇದು ಸೀರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಇದು ಬಂದು ಫುಲ್ಲು ಪ್ಲೇನ್ ಸೀರೆ. ಇದಕ್ಕೇನು ಡಿಸೈನ್ ಆಗಲಿ ಏನಿಲ್ಲ, ಫುಲ್ಲು ಪ್ಲೇನ್ ಸೀರೆ. ಇದು ನನಗೆ ತುಂಬ ಇಷ್ಟವಾದ ಸೀರೆ. ಈ ಥರ ಪ್ಲೇನ್ ಸೀರೆಗಳು ಬೇಕು ನನಗೆ, ತುಂಬ ಇಷ್ಟ ಆಗುತ್ತೆ. ಇದು ಯಾವಾಗ ತೊಗೊಂಡಿದ್ದು ನೆನಪಿಲ್ಲ. ಇದು ಸೀರೆ ಬಂದು, ಹಾಂ, ಇದು ಸೀರೆ ನೋಡಿ, ಸ್ವಲ್ಪ ಬಾರ್ಡರ್ ಇದ್ರದ್ದು ಗಟ್ಟಿ ಇದೆ. ನೀರಿಗೆ ಎಲ್ಲ ಅಷ್ಟೊಂದು ಇದು ಕೂತ್ಕೊಳ್ಳಲ್ಲ, ಇದು ಮಾಡಿ ಉಡಬೇಕಾಗತ್ತೆ ಇದು. ಈಗ ಅಷ್ಟೇ ಒಂದೇ ಸತಿನೋ ಉಟ್ಟಿದ್ದು, ಉಟ್ಟಿಲ್ಲ ಇನ್ನೂ ಇದನ್ನು ಜಾಸ್ತಿ ನಾನು. ಇದು ಸೀರೆ ನಿಮಗೆ ಗೊತ್ತಾಕಿರ್ಬೋದು ನೋಡಿ. ಇದು ಸೀರೆ ಬಂದು ನನ್ನ ತಂಗಿ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ನನ್ನ ತಂಗಿ ಮದುವೆಯಲ್ಲಿದು. ನನ್ನ ತಂಗಿ ಮದುವೆಯಲ್ಲಿ ಅಂದರೆ ತೇಜು, ನಾವು ತೇಜು ಇದ್ದಾನಲ್ಲ, ಅವರ ಅಮ್ಮನ ಮದುವೆಯಲ್ಲಿ ಸೀರೆ ಇದು, ಅವಾಗಿನ ಸೀರೆ. ಇದು ನಮ್ಮಮ್ಮ ಕೊಡಿಸಿದ್ದು ಕಾಟನ್ ಸೀರೆ. ಇದು ಪ್ಲೇನು, ಬಾರ್ಡ್ರ್ ಮಾತ್ರ ಪಿಂಕು ಗೋಲ್ಡ್ ಬಂದಿದೆ. ಇದು ಆರೆಂಜು ಗೋಲ್ಡ್ ಇದೆ. ಸೆರಗ ಕೂಡ ಸೇಮ್ ಅದೇ ಬಂದಿದೆ. ಇದು ಕಾಟನ್, ಪ್ಯೂರ್ ಕಾಟನ್ ನೋಡಿ ಸೀರೆ, ತುಂಬ ಚೆನ್ನಾಗಿರುತ್ತೆ ಇದು. ಇದು ಸೀರೆ ಬಂದು ಮೊನ್ನೆ ಇದ್ದಿದ್ದು ನೋಡಿದ್ದೀರಿ, ಫೆಬ್ರವರಿ 25 ವೆಡ್ಡಿಂಗ್ ಆನಿವರ್ಸರಿ ಸೀರೆ ಇದು. ಶ್ರೇಯಾ ಹೋಗಿ ವಾಪಸ್ ರಿಟರ್ನ್ ತಂದ್ರು ನೋಡಿ ಆ ಸೀರೆ. ಇದು ಶ್ರೇಯನ್ ಸೀರೆ. ಶ್ರೇಯನ್ ಸೀರೆ ನೋಡಿ ಇದು. ಶ್ರೇಯಂದು ಯಾಕಂದರೆ ನಮಗೆ 9 ವರ್ಷ ಅಥವಾ 11 ವರ್ಷಕ್ಕೆ ಹೆಣ್ಣು ಹುಡುಗರಿಗೆ ತಾಯಿ ಮನೆ ಕಡೆಯಿಂದ ಶ್ರೇಯನಿಗೆ ಸೀರೆ ಕೊಡ್ತಾರೆ ಪುಟ್ಟದಟ್ಟಿ ಅಂಥೇಳಿ. ಆವಾಗ ನಮ್ಮಮ್ಮ ಅವಳಿಗೆ ತಂದಿರೋ ಅಂಥ ಸೀರೆ ಇದು, ಶ್ರೇಯನ್ ಸೀರೆ. ಇದು ಸೀರೆ ಬಂದು ನಮ್ಮ ದೊಡ್ಡಪ್ಪ ಕೊಟ್ಟಿರೋದು ಸೀರೆ. ಹೌದು, ಅವರ ಮದುವೆ, ಮಗನ ಮದುವೆ ಟೈಮಲ್ಲಿ ನನಗೆ ಕೊಟ್ಟಿರೋದು ಇದು. ಇದು ಕೂಡ ಇದರ ಸೀರೆ. ನಮಗೆ ಮದುವೆ ಫಂಕ್ಷನ್ದಲ್ಲಿ ಉತ್ತರ ಕರ್ನಾಟಕ ಸೈಡು ಮೇನಾಗಿ ಈ ಸೀರೆ ಬೇಕು. ಯಾವುದೇ ಶಾಸ್ತ್ರದಲ್ಲಿ ಈ ಸೀರೆ, ಇಂಥ ಸೀರೆಗಳು ಬೇಕು ನಮಗೆ. ಅದಕ್ಕಾಗಿ ಆ ಟೈಮಲ್ಲಿ ಕೊಟ್ಟಿರೋಂಥ ಸೀರೆ ಇದು. ಚೀಪ್ ರೇಟಿಂದಲ್ಲ, ತುಂಬ ಕಾಸ್ಟ್ಲಿ ರೇಟ್ ಇರುತ್ತೆ ಇದಕ್ಕೆ. ನೋಡ್ಲಿಕ್ಕೆ ಮಾತ್ರ ಈ ಥರ ತುಂಬ ಹಗುರ, ಉಟ್ಟರೆ ಮೈ ಮೇಲೆ ಉಟ್ಟದ್ದು ಗೊತ್ತಾಗಲ್ಲ, ಅಷ್ಟು ಹಗುರ. ಬೇಸಿಗೆ ಟೈಮಲ್ಲಿ ಅಂತೂ ತುಂಬ ಒಳ್ಳೇದು ನೋಡಿ ಇದು ಸೀರೆ. ಇದು ಸೀರೆ ನಮ್ಮಮ್ಮ ಕೊಟ್ಟಿರೋದು ನನಗೆ. ಇದು ಕೂಡ ಕಾಟನ್ನೇ, ಬಾರ್ಡ್ರ್ ಮಾತ್ರ ಇದು ಇದೆ. ಕಾಟನ್ ಸೀರೆ ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಹಗುರನೇ ಇದೆ. ನಾನು ಜಾಸ್ತಿ ಕಾಟನ್ನೇ ತೊಗೊಂಡಿರೋದು ಸೀರೆಗಳು. ಇದು ಸೀರೆ ನೋಡಿ, ಇದು ನಮ್ಮ ತಂಗಿ ಅಂಗಡಿ ಇಟ್ಟಿದ್ಲು ಹೊಸದು, ಆವಾಗ ನಾನೇ ತೊಗೊಂಡಿರೋಂಥ ಸೀರೆ ಇದು. ಇದು ಬ್ಲೂ ಇದೆ ಮತ್ತು ಪಿಂಕ್ ಇದೆ.
ನನ್ನ ಸೀರೆ ಕಲೆಕ್ಷನ್ ಇಷ್ಟಿದೆ ನೋಡಿ. ಇದು ಸೀರೆ ನಮ್ಮ ಯಜಮಾನ್ರೆ ಕೊಡಿಸಿರೋದು. ಬ್ಲೌಸ್ ನೋಡಿ ಯಾವ ಥರ ಹಾಕಿದ್ದಾರೆ ಮಕ್ಕಳು. ಇದು ನಮ್ಮ ಯಜಮಾನ್ರೆ ಕೊಡಿಸಿರೋದು. ಇದಕ್ಕೆ ಕುಚ್ಚು ಕೂಡ ನಾನೇ ಕಟ್ಟಿದ್ದೇನೆ ನೋಡಿ ಇಲ್ಲಿ. ಇದರದ್ದು ಕುಚ್ಚು ನಾನೇ ಕಟ್ಟಿರೋದು ಮನೆಯಲ್ಲಿ. ತುಂಬ ಚೆನ್ನಾಗಿದೆ ಇದು ಕೂಡ ಸೀರೆ. ನನಗೆ ಈ ಥರ ಪ್ಲೇನ್ ಸೀರೆಗಳೇ ತುಂಬ ಇಷ್ಟ ಆಗ್ತವೆ. ಇದು ನಮ್ಮ ಯಜಮಾನ್ರು ಕೊಡಿಸಿರೋಂಥ ಸೀರೆ. ಇದು ಮೊನ್ನೆ ಹೋಗಿದ್ವಲ್ಲ ಬೇಸಿಗೆ ರಜಕ್ಕೆ, ಈಗ ಅಮ್ಮ ಕೊಟ್ಟಿರೋದು. ಇದಕ್ಕಿನ್ನೂ ಏನೂ ಫಾಲ್ ಆಗಲಿ ಏನೋ ಆಗಲಿ ಹಾಕಿಲ್ಲ. ಕಟ್ ಮಾಡಿ. ಇದು ಮೊನ್ನೆ ರಜೆದಲ್ಲಿ ನಮ್ಮಮ್ಮ ಕೊಟ್ಟಿರೋಂಥ ಸೀರೆ. ಈಗ ಜಸ್ಟ್ ಒಂದು ವಾರದ ಹಿಂದ್ಗಡೆ ಹೋಗಿದ್ನಲ್ಲ, ಆವಾಗ ಕೊಟ್ಟಿರೋಂಥ ಸೀರೆ. ಇದು ಬಂದು ನಮ್ಮ ಯಜಮಾನ್ರು ಕೊಟ್ಟಿರೋ ಸೀರೆ, ಮೊದಲನೇ ಸೀರೆ, ಮದುವೆ ಆದ ನಂತರ ಕೊಟ್ಟಿರೋಂಥ ಸೀರೆ. ಮದುವೆಯಾಗಿ ನನಗೆ ಎಷ್ಟು 11 ವರ್ಷಕ್ಕೆ ಈ ಸೀರೆ ಕೊಟ್ಟಿದ್ದಾರೆ. ಮದುವೆ ಆಗಿ 11 ವರ್ಷದ ನಂತರ ಕಾಂಜೀವರಂ ಸೀರೆ. ಇದು ನನ್ನ ಫೇವ್ರೆಟ್ ಸೀರೆನೇ ಅಂತ ಹೇಳ್ಬೋದು. ಇದು ಯಾವಾಗ ತೊಗೊಂಡದ್ದು ನೆನಪಿಲ್ಲ, ನಾನೇ ತೊಗೊಂಡದ್ದು ಇದು ಕೂಡ. ಇದು ಸೀರೆ ರೆಡ್ಡು ಮತ್ತು ಗೋಲ್ಡು ಇದೆ. ಇದು ಸೀರೆ ಮೊನ್ನೆ ತೊಗೊಂಡದ್ದು ಇದು ನೋಡಿ. ಇದು ಸೀರೆ ಕೂಡ ಮೊನ್ನೆನೇ ತೊಗೊಂಡದ್ದು. ಇದು ತುಂಬ ಚೆನ್ನಾಗಿದೆ ಸೀರೆ. ಇದು ಯಜಮಾನ್ರು ಕೊಡಿಸಿರೋದೆ. ಇದು ಸೀರೆ ತುಂಬ ಭಾರ ಅಂದರೆ ಭಾರ ಇದೆ ಸೀರೆ. ಇದು ಯಾರು ಕೊಟ್ಟಿರೋದಂದರೆ ಇಲ್ಲಿ ಒಬ್ರು ಅಮ್ಮಾರು ಕೊಟ್ಟಿದ್ದು ಸೀರೆ. ತುಂಬ ವರ್ಷ ಆಯಿತು, ತುಂಬ ಭಾರ ಇದೆ, ಉಡ್ಲಿಕ್ಕಾಗಲ್ಲ, ಅಷ್ಟು ಭಾರ ಅನಿಸುತ್ತೆ ಇದು ಸೀರೆ. ಅದಕ್ಕಾಗಿ ಬಿಟ್ಟದ್ದು. ಫ್ರೆಂಡ್ಸ, ಈ ಸೀರೆ ತುಂಬ ಇಂಪಾರ್ಟೆಂಟ್ ನೋಡಿ. ಈ ಸೀರೆ ಬಂದು, ಈ ಸೀರೆದು ಬ್ಲೌಸು ಸಹ ಇದೆ ನೋಡಿ. ಈ ಸೀರೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗುತ್ತೆ ಇದು ಯಾವ ಸೀರೆ ಅಂಥೇಳಿ. ಇದು ನನ್ನ ಮದುವೆ ಸೀರೆ. 18 ಮುಗಿದು 19 ಸ್ಟಾರ್ಟ್ ಆಯಿತು. ಎರಡೇ ಎರಡು ಸತಿ ಮೂರು ಸತಿ ಅಷ್ಟೇ ಉಟ್ಟಿದ್ದೇನೆ ಈ ಸೀರೆ. ಆವಾಗ ತೊಗೊಂಡಿರೋಂಥ ಮದುವೆ ಸೀರೆ ನೋಡಿ. ಇಷ್ಟಿದೆ ನನ್ನದು ಕಲೆಕ್ಷನ್ ಸೀರೆದು. ಇಷ್ಟು ಸೀರೆ ಇದೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಏನು ಮಾಡ್ತಿದ್ಯಾ ಅಕ್ಕ? ಹೌದಾ? ಏನು ಮಾಡ್ತಿದ್ಯಾ ಅಕ್ಕ? ನಾನು ವೀಡಿಯೋ ಮಾಡ್ತಿದ್ದೀನಿ. ಈಗೆಲ್ಲಿಗೆ ನಿಮ್ಮ ಪಯಣ? ಈಗೆಲ್ಲಿಗೆ ನಿಮ್ಮ ಪಯಣ? Okay, bye bye.
ಸ್ಟಾರ್ಟ್.
ನೋಡಿ, ಗಿಡಗಳೆಲ್ಲ ಒಣಗಾಕತ್ತೇವು ಫ್ರೆಂಡ್ಸ್. ಮತ್ತು ಇಲ್ಲಿ ಯಾವ್ಯಾವ ಹೂವು ಆಗಿದ್ದವಲ್ಲ ಮತ್ತೆ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿದರೆ ಮತ್ತೆ ಕೂಡಲೇ ಚಿಗುರು ಬರ್ತಾವೆ. ನನಗೆ ಒಣಗಿದ ಹೂ ಗಿಡದಲ್ಲಿ ಬಿಡ್ಲಿಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ಪಟ ಪಟ ತೆಗೆದು ಬಿಡ್ತೀನಿ ಕೂಡಲೇ. ಇದೊಂದು ಕತ್ರಿ ಪಿಕ್ಸ್ ಹೊರಗಡೆನೇ ಇಟ್ಬಿಟ್ಟೇನಿ. ಹಾಗಾಗಿ ಇಲ್ಲೊಂದು ಕೇಳ್ಬೇಕಲ್ಲ ದನ.
ಹ್ಞೂ.
ನುಗ್ಗಿ ನೋಡು.
ಹ್ಞೂ.
ಈಗ ಅಲ್ಲಿ ಇದನ್ನ ಕಟ್ ಮಾಡೋಣ ಬಾ ಧನುಷ್.
ಏನ?
ಬಾಳೆ ಗಿಡ.
ಹ್ಞೂ.
ಅಲ್ಲಿ ಬಾಳೆ ಗಿಡ ಬಿದ್ದೈತೆ, ಅದು ಒಣಗೈತೆ, ಎಲ್ಲ ಕಟ್ ಮಾಡಿ ಹೋಗಿರ್ತೀನಿ.
ಹ್ಞೂ.
ಹೈ, ಹಣ್ಣಾಗೈತೆ ಅದ.
ಹ್ಞೂ.
ಹಾಂ, ಒಣಗಿ ಎಲ್ಲ ಹಣ್ಣಾಗೈತೆ ನೋಡಿ.
ಹ್ಞೂ.
ನೋಡಿ, ಎಳಿ ಪುಟ್ಬಾಳೆ ಗಿಡ ಎಷ್ಟು ಚಲೋ ಐತೆ, ಬಿದ್ದು ಬಿಡ್ತು ನೋಡಿಪ್ಪ.
ಹ್ಞೂ.
ಅದನ್ನು ಈಗ ಕಡದು ಒಗಿಬೇಕು. ಕೋಲ್ ಕೊಟ್ಟಿದ್ದೀವಿ, ಕೋಲ್ ಕೊಟ್ಟರು ಈಗ ನೋಡು, ನಿಂದ್ರಲ್ಲಿ ಏನು ಮಾಡೋದು?
ಹ್ಞೂ.
ಕಡದು ಒಗಿಬೇಕು. ಎಲ್ಲ ಕೊಳ್ತೈತಿ ಗಿಡ ಧನುಷ.
ಹ್ಞೂ.
ಎಲ್ಲ ಕೊಳತ್ ಬಿಟ್ಟೈತಿ ನೋಡಪ್ಪ, ಏನು ಮಾಡೋದು? ಎಲ್ಲ ಕೊಳತ್ ಬಿಟ್ಟೈತಿ.
ಹ್ಞೂ.
ಏನೂ ಬಾಳೆ ಗಿಡ ಸುಮ್ಮನೆ. ನೋಡ್ಲ, ಎಲ್ಲ ಗಿಡಗಳು.
ಹ್ಞೂ.
ತೆಗೆದು ಬಿಡ್ನಿಯಪ್ಪ ಇದೇನು ಉಪಯೋಗ ಇಲ್ಲ. ಉಪಯೋಗ ಇದ್ರೆ ಇಟ್ಕೊಂಡ್ರೆ ಪಾಡ. ಉಪಯೋಗ ಇಲ್ಲ. ನೋಡಿ, ಸಾಯಂಕಾಲ ಸ್ವಲ್ಪ ಕಸ ಇತ್ತು, ಬೆಂಕಿ ಕೊಡ್ಬೇಕಂತ ಹೇಳಿ ಬಂದು ನೋಡಿ. ಕಸಕ್ಕೆ ಈ ಥರ ನಾವು ಸುಟ್ಟು ಬಿಡ್ತೀವಿ, ಎಲ್ಲಿ ಕೊಡಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇದೆ. ಇನ್ನು ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ, ಸುಡೋದಿಲ್ಲ, ಮಳೆ ಇರ್ತದಲ್ಲ. ಮಳೆ ಯಾವಾಗ ಬಿಡುತ್ತೋ ಆ ಟೈಮ್ ನೋಡಿಕೊಂಡು ಪಟ್ನ ಬೆಂಕಿ ಕೊಟ್ಬಿಡ್ತೀವಿ. ಕೂಡಲೇ ಸುಡಲಿಕ್ಕೆ ಈಜಿ ಅನಿಸುತ್ತೆ ಇದು ಕೂಡ. ಒಟ್ಟು ಹೊರಗಡೆ ಒಗೆದು ಬಿಟ್ಟರೆ ಇದು ಏನಾಗಿಬಿಡುತ್ತೆ ಫ್ರೆಂಡ್ಸ, ಪ್ಲಾಸ್ಟಿಕ್ ಎಲ್ಲ ಕರಗೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಅಲ್ಲೇ ಅಲ್ಲೇ ಹಾರಿ ಹಾರಿ ಹೋಗಿಬಿಡುತ್ತೆ. ಅದಕ್ಕಾಗಿ ಸುಟ್ಬಿಡ್ತೇವೆ ನಾವು. ಎಲ್ಲ ಸುಟ್ಟು ಸುಟ್ಟು ನೆಲ ಹೇಗಾಗಿದೆ ನೋಡಿ. ಒಟ್ಟು ಈ ಥರ ಸುಟ್ಟುಬಿಟ್ರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಮತ್ತು ಇಲ್ಲಿ ನಮ್ಮ ಮನೆ ದೂರ ಆಗುತ್ತಲ್ಲ, ಕಸದ ಗಾಡಿ ಕೂಡ ಬರಲ್ಲ. ಅದಕ್ಕಾಗಿ ಎಲ್ಲಿದಂಥೇಳಿ ನಾನು ಈ ಥರ ಸುಟ್ಟು ಬಿಡ್ತೀನಿ ನೋಡಿ. ಸುಡಲಿ ಫ್ರೆಂಡ್ಸ್, ಇದಿಷ್ಟು ಸ್ವಲ್ಪ ಇದನ್ನು ಮಾಡ್ತೀನಿ.